ಗಿಲ್ಲಿ ಅವ್ರು ಕೂಡ ಒಂದು ತಂಡದ ಕ್ಯಾಪ್ಟನ್ ಅಲ್ವಾ, ಅವ್ರಿಗೂ ಈಕ್ವಲ್ ಆಗಿ ಒಂದು ಆ ಸ್ಥಾನ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಗಿಲ್ಲಿ ಒಂದು ಆಟದಲ್ಲಿ ಗೆದ್ದಿದ್ದಾರೆ ಖುದ್ದಾಗಿ. ನಿನ್ನೆ ಆಟ ಹೆಂಗಿತ್ತು ಅಂದ್ರೆ ಅವರು ಇಂಟೆನ್ಷನ್ ಏನು ಅಂತ ಹೇಳಿದ್ರೆ ಅಶ್ವಿನಿ ಗೌಡರು ಕ್ಯಾಪ್ಟನ್ ಆಗ್ಬಿಟ್ರೆ ಸೊ ಇನ್ನೇಗ್ ಮನೆಯಿಂದ ಇರುತ್ತೋ, ಸೊ ಅದರಿಂದ ಇನ್ನೂ ಸ್ವಲ್ಪ ಟಿ ಆರ್ ಪಿ ಜಾಸ್ತಿ ಆಗ್ಬಹುದೇನೋ, ಕ್ಯಾಪ್ಟನ್ಸಿ ಕಂಟೆಂಡರ್ ಆಯ್ಕೆ ಮಾಡ್ತಾರೆ. ಎಷ್ಟು ನಿಯತ್ತಿಂದ ಆಟ ಆಡ್ದ, ಅದಕ್ಕಾದ್ರು ಬಿಗ್ ಬಾಸ್ ಅವರು ಅದನ್ನ ಮೆನ್ಷನ್ ಮಾಡಿ ಇವ್ರಿಗೂ ಕೊಡ್ಬೇಕಾಗಿತ್ತು ಈಕ್ವಲ್ ಆಗಿ ಅವ್ರ ಜೊತೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ. ಅನಿಸ್ತಿದೆ ನೋಡೋರ್ಗೆ ವಿಟ್ನೆಸ್ ಕಾಣಿಸ್ತಿದೆ ಇಲ್ಲಿ ಬಿಗ್ ಬಾಸ್ ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ಎಷ್ಟೇ ನೀವು ಆ ಎಮ್ಗೆ ಫೇವರ್ ಮಾಡೋದು ಮಾತಾಡಿದ್ರು ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಅವ್ರಿಗೆ ಬುದ್ಧಿ ಹೇಳ್ತಿಲ್ಲ. ಸೊ ಇದ್ರಲ್ಲಿ ಅವ್ರ ಆಟ ಏನು ಇಲ್ಲ ಅಂದ್ರೂ ಕೂಡ ನೆನ್ನೆ ಖುದ್ದಾಗಿ ಒಂದು ಟಾಸ್ಕ್ ಸೋತೋದ್ರ ಗಿಲ್ಲಿ ಅವರ ಜೊತೆ, ಆ ಟಾಸ್ಕ್ ಅದು ಗೆದ್ದಿದ್ರೆ ಸರಿಯಪ್ಪ ಅವರು ಕ್ಯಾಪ್ಟನ್ಸ್ ಟಾಸ್ಕ್ಗೆ ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಎಲಿಜಿಬಲ್ ಇದ್ದಾರೆ, ಕ್ವಾಲಿಫೈ ಆಗ್ಬೋದು ಅಂತ ಏನೋ ಅನ್ಬೋದು. ಆಟನೂ ಗೆದ್ದಿಲ್ಲ. ಆಯ್ತು, ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಈ ವಿಡಿಯೋಗೆ. ಸೊ ಒಂದು ಪ್ರೊಮೋ ಬಿಟ್ಟಿದ್ದಾರೆ, ಕದನದೊಳಗೆ ಗಿಲ್ಲಿನ ಕೆದಕಿ ಉಳಿದವ್ರು ಯಾರು ಅನ್ನೋದಕ್ಕೆ ಒಳ್ಳೆ ನಿದರ್ಶನವಾದ ಪ್ರೋಮೋ ಇದು. ನನಗೆ ಯಾಕೋ ಒಂದು ನಿಜ ಹೇಳ್ತೀನಿ ನಿಮಗೆ, ಬಿಗ್ ಬಾಸ್ ಅವರ ಒಂದು ಅಸಲಿ ರೂಪ ಮುಖವಾಡ ಇವತ್ತು ಆಚೆ ಬಂದಿದೆ, ನಿನ್ನೆ ರಾತ್ರಿ ಆಚೆ ಬಂದಿದೆ ಅಂತ ಹೇಳ್ತೀನಿ. ರೀಸನ್ ಏನು ಅಂತ ಹೇಳಿದ್ರೆ, ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಮೂರು ಜನ ಆಯ್ಕೆ ಆಗ್ತಾರೆ. ಗೇಮ್ ಆಡಿ ಗೆದ್ದು ಅವ್ರನ್ನವರು ಪ್ರೂವ್ ಮಾಡಿಕೊಂಡು ಒಳ್ಳೆ ಆಟದಿಂದ ಅವರು ಕ್ಯಾಪ್ಟನ್ ಅವರು ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಮೂರು ಜನ ಯಾರು? ಆಶಿಕ್ ಅವರು, ಧ್ರುವಂತ್ ಅವರು, ಅಭಿ ಅವರು. ಆಟ ಆಡಿದ್ದಾರೆ ಚೆನ್ನಾಗಿ, ಸೊ ಅವ್ರು ಆಯ್ಕೆ ಆಗಿದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಇನ್ನೊಬ್ರು ಅಶ್ವಿನಿ ಗೌಡ ಅವರು ಒಂದು ತಂಡಕ್ಕೆ ಕ್ಯಾಪ್ಟನ್ ಆಗಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಬಿಗ್ ಬಾಸ್ ಅವರು ಡೈರೆಕ್ಟ್ ಆಗಿ ಅವ್ರನ್ನ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಆಯ್ಕೆ ಮಾಡ್ತಾರೆ. ಸೊ ಒಪ್ಕೊಳ್ಳೋಣ, ಇದ್ರ ಪ್ರಾಬ್ಲಮ್ ಏನಿಲ್ಲ. ಸೊ ನಾಲ್ಕು ಜನಕ್ಕೂ ಈಕ್ವಲ್ ಆಗಿ ಒಂದು ಗೇಮು ಟಾಸ್ಕ್ ಕೊಟ್ಟಿದ್ರೆ ಸೂಪರ್. ಇಲ್ಲಿ ಏನಾಗಿದೆ ಗೊತ್ತಾ ಮ್ಯಾಟ್ರು, ಬಿಗ್ ಬಾಸ್ ಅವ್ರ ಕಂತ್ರಿ ಬುದ್ಧಿ ನೋಡ್ಕೊಳ್ಳಿ. ಸೊ ಈ ಮೂರು ಜನ ಏನಿದ್ದಾರೆ, ರಾಶಿಕ್ ಅವರು, ಅಭಿ ಅವರು, ಧ್ರುವಂತ್ ಅವರು, ಇವರೆಲ್ಲ ಮೂರು ಜನ ಕ್ಯಾಪ್ಟನ್ ಇಂದ ಆಯ್ಕೆ ಆಗಿದ್ರಂತೆ. ಸೊ ಅಶ್ವಿನಿ ಗೌಡ ಅವರು ಒಂದು ತಂಡದ ನಾಯಕರಂತೆ, ಏನೋ ಎಮ್ಮ ಆಗಿರೋದೇ ಬಿಟ್ಟಿಯಾಗಿ ಆ ಕಂಟೆಂಡರ್. ಸೊ ಅವ್ರು ಕೊಟ್ಟಿರೋದೇನು ಇವಾಗ, ಈ ಮೂರ್ ಜನ ಕಿತ್ತಾಡ್ಕೊಂಡು ಒದ್ದಾಡ್ಕೊಂಡು ಇವ್ರು ಮೂರ್ ಜನದಲ್ಲಿ ಒಬ್ರು ಕ್ವಾಲಿಫೈ ಆಗ್ಬೇಕು. ಅದ್ರಲ್ಲಿ ಯಾರು ಕ್ವಾಲಿಫೈ ಆಗ್ತಾರೋ ಅವ್ರು ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಇವ್ರ ಮೇಲೆ ಗೇಮ್ ಆಡ್ಬೇಕು. ಯಾರ ಮೇಲೆ? ಅಶ್ವಿನಿ ಗೌಡ ಅವ್ರ ಮೇಲೆ. ಅರ್ಥ ಮಾಡ್ಕೊಳ್ಳಿ, ಅಷ್ಟೆಲ್ಲ ಗೇಮ್ ಆಡಿ ಅವ್ರು ಒದ್ದು ಬಿದ್ದು ಇದವ್ರಿಗೆ ಈಕ್ವಲ್ ಇಲ್ಲ. ಆ ಮೂರ್ ಜನಕ್ಕೂ ಒಂದ್ ನ್ಯಾಯ, ಇವ್ರಿಗೆ ಒಂದ್ ನ್ಯಾಯ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಅದ್ರಲ್ಲಿ ಮೂರ್ ಜನ ಯಾರು ಕ್ವಾಲಿಫೈಯರ್ ಆಗಿದ್ದಾರೆ, ಸೊ ಯಾರು ಗೆದ್ದಿದ್ದಾರೆ, ಅವ್ರ ಮೇಲೆ ಯಾರು ಗೇಮ್ ಆಡ್ತಿದ್ದಾರೆ, ಈ ಗೇಮ್ ಯಾವುದು, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಪ್ರೋಮೋ ನೋಡ್ಬಿಟ್ಟು ಮಾತಾಡೋಣ ಬನ್ನಿ.
ಹನ್ನೆರಡು ನಿಮಿಷಗಳ ಸಮೀಪದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ ತೊಂಬತ್ತೆರಡು ತೊಂಬತ್ತೊಂದು ತೊಂಬತ್ತು ಗೆದ್ದು ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಏನ್ ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ?
ಸಮಯ ಪ್ರಜ್ಞೆ. ಉಡ್ಸು ಉಡ್ಸು ಉಡ್ಸು,
ಅಶ್ವಿನಿ ಮೇಡಮ್, ನಿಮ್ ಮಿಂಚಿಲ್ ಏನಾದ್ರು ಏ ಅಂತ ಇದ್ದೀರಿ, ಏ ಅಶ್ವಿನಿ ಮೇಡಮ್ ಅಂತ ಕರೀ.
ಕೊಡು ಕೊಡು ಕೊಡು.
ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ.
ನಿನ್ನಂತವ್ರು ಎಷ್ಟು ಜನ ನೋಡಿ.
ನನ್ನ ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
ನನ್ನ ನೋಡಿರಲ್ಲ.
ಇಂದು ರಾತ್ರಿ ಒಂಬತ್ತು.
ಗಿಲ್ಲಿ, ನಾನು ಅದಕ್ಕೆ ಹೇಳಿದ್ದು, ಕದನದೊಳಗೆ ಗಿಲ್ಲಿನ ಕೆದಕಿ ಉಳಿದವ್ರು ಯಾರೂ ಇಲ್ಲ. ನೆನ್ನೆ ಆ ಯಮುನ್ ಪಟ್ಟಿದ್ದು ಪಾಟ್ಗೆ ಇವತ್ತು ಕೊಟ್ಟರು ಟಾಸ್ಕ್ಗೆ ಗಿಲ್ಲಿ ಉಳಿಸ್ತಿರೋದಕ್ಕೆ ಅದ್ಭುತವಾಗಿದೆ. ಸೊ ವಿಚಾರಕ್ಕೆ ಬರೋಣ. ಗಿಲ್ಲಿದು ಯಾವಾಗಲೂ ಇರೋದು ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಗೊತ್ತಿರೋದು ನಮಗೆ. ಸೊ ಬಿಗ್ ಬಾಸ್ ಕಂತ್ರಿ ಬುದ್ಧಿ ಏನು ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಬೇಕು. ಮೂರು ಜನದಲ್ಲಿ ಅಭಿ ಅವ್ರು ಮಾತ್ರ ಕ್ವಾಲಿಫೈ ಆಗಿದ್ದಾರೆ. ಸೊ ಧ್ರುವಂತರು ರಾಶಿಕ್ ಅವರು ಟಾಸ್ಕಲ್ಲಿ ಸೋತಿದ್ದಾರೆ. ಸೊ ಅಶ್ವಿನಿ ಗೌಡರ ಮೇಲೆ ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಟಾಸ್ಕ್ ಆಡೋದಕ್ಕೆ ಅಭಿ ಅವರು ಚೂಸ್ ಆಗಿದ್ದಾರೆ. ಅಭಿ ಅವ್ರ ಜೊತೆ ಅಶ್ವಿನಿ ಗೌಡರು ಗೇಮ್ ಆಡ್ತಾರೆ. ಗೇಮ್ ಏನು ಅಂತ ಹೇಳಿದ್ರೆ ಒಂದು ಸಮಯ ಪ್ರಜ್ಞೆ. ಇದು ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ಒಬ್ಬ ಇಬ್ರು ಕಂಟೆಸ್ಟೆಂಟ್ಗಳು ಆ ಕಡೆ ಕ್ಯಾಪ್ಟನ್ ಟಾಸ್ಕ್ ಆಡ್ತಿರೋರು ಅಭಿ ಅವರು ಮತ್ತೆ ಅಶ್ವಿನಿ ಗೌಡರು ಒಂದ್ ಕಡೆ ಕುತ್ಕೊಂಡಿರ್ತಾರೆ. ಈ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಅವ್ರ ಮುಂದೆ ಹೋಗಿ ಮಾತಾಡ್ತಾ ಇರ್ತಾರೆ. ಎಕ್ಸಾಕ್ಟ್ಲಿ ಹನ್ನೆರಡು ನಿಮಿಷಕ್ಕೆ ಹತ್ತಿರವಾಗಿ ಯಾರು ಹೋಗಿ ಬೆಲ್ ಹೊಡಿತಾರೋ ಸೊ ಅವ್ರು ಕ್ಯಾಪ್ಟನ್ ಆಗುವಂತಹ ಚಾನ್ಸಸ್ ಇಲ್ಲಿ. ಸೊ ಆ ಹನ್ನೆರಡು ನಿಮಿಷದಲ್ಲಿ ಯಾರು ಏನಾದ್ರು ಮಾತಾಡ್ಬೋದು, ಸೊ ಅವ್ರು ರಿಯಾಕ್ಟ್ ಆಗ್ಬಾರ್ದು. ಇದನ್ನೇ ಒಳ್ಳೆ ಟೈಮ್ ಅಂತ, ಇದನ್ನೇ ಒಳ್ಳೆ ಸಂಚೆ ಅಂತ ಮಾಡ್ಕೊಂಡು ಗಿಲ್ಲಿ ಅವರು ಅವ್ರ ಮನ್ಸಲ್ಲಿರೋ ಮಾತುಗಳನ್ನೆಲ್ಲ ಆಚೆಗೆ ಬಿಡ್ತಾ ಇದಾರೆ. ಒಂದೊಂದು ಮಾತು ಬುಲೆಟ್ ತರ ಹೋಗ್ತಿದೆ. ಲಾಸ್ಟ್ ಅಲ್ಲಿ ಆ ಡೈಲಾಗ್ ಕೇಳಿದ್ರೆ, ನಿನ್ನಂತ ತುಂಬಾ ಜನ ನೋಡಿದ್ನಿ ಅಂದಾಗ, ಆದ್ರೆ ನನ್ ನೋಡಿಲ್ಲ. ಇದು ಪ್ಯೂರ್ ಎಲಿವೇಶನ್ ಡೈಲಾಗ್ ಆಕ್ಚುಲಿ. ಇದು ನನ್ಗೆ ಅನ್ಸಿದೆ ಆಕ್ಚುಲಿ. ನಿಮ್ಗೆ ಏನ್ ಅನ್ಸೋ ಗೊತ್ತಿಲ್ಲ, ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಿರುತ್ತೆ. ಈ ಎಷ್ಟು ಫೇವರ್ ಮಾಡ್ತಿದ್ರೆ ಅಶ್ವಿನಿ ಗೌಡ್ರಿಗೆ ಅಂತ ಹೇಳಿದ್ರೆ, ಅವ್ರು ಎಷ್ಟೇ ಮಾತು ಮಾತಾಡಿದ್ರು, ಎಷ್ಟೇ ಕುತಂತ್ರ ಬುದ್ಧಿಗಳು ಮಾತಾಡಿದ್ರು, ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಅವ್ರಿಗೆ ಬುದ್ಧಿ ಹೇಳ್ತಿಲ್ಲ. ಸೊ ಇದ್ರಲ್ಲಿ ಅವ್ರ ಆಟ ಏನು ಇಲ್ಲ ಅಂದ್ರೂ ಕೂಡ ನೆನ್ನೆ ಖುದ್ದಾಗ ಒಂದು ಟಾಸ್ಕ್ ಸೋತೋದ್ರ ಗಿಲ್ಲಿ ಅವರ ಜೊತೆ, ಆ ಟಾಸ್ಕ್ ಅದು ಗೆದ್ದಿದ್ರೆ ಸರಿಯಪ್ಪ ಅವರು ಕ್ಯಾಪ್ಟನ್ ಟಾಸ್ಕ್ಗೆ ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಎಲಿಜಿಬಲ್ ಇದ್ದಾರೆ, ಕ್ವಾಲಿಫೈ ಆಗ್ಬೋದು ಅಂತ ಏನೋ ಅನ್ಬೋದು. ಆಟನೂ ಗೆದ್ದಿಲ್ಲ, ಟೀಮ್ಗೆ ಅವ್ರ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ. ಆ ಗಲಾಟೆ ಮಾತ್ರ ಬಿಟ್ರೆ, ಆ ಗಲಾಟೆ ಏನಂತೀರ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ಬೋದು ಆಕ್ಚುಲಿ. ಅಂದ್ರೆ ಟೂ ಡೇಸ್ ಇಂದ ಕ್ಲಿಪ್ಸ್ ಮಾತ್ರ ನೋಡ್ತಿದ್ವಿ, ನಿನ್ನೆ ಫುಲ್ ಒಂದು ಲೆಂತ್ ನೋಡಿದ್ವಿ, ಯಾರ್ದು ತಪ್ಪು ಏನು ಅಂತ. ಅಬ್ಬಬ್ಬ ಪಾಪ ರಘು ಅವರು ಒಂದೇ ಒಂದ್ಸಲ ನೀನು ಹೋಗು ಅಂದಿದ್ದಕ್ಕೆ ವೇಸ್ಟ್ ಫೆಲ್ಲು ಹೋಗೋಲೆ ನೀನ್ ಯಾವನಲ್ಲಿ, ಅಬ್ಬಬ್ಬ ಎಷ್ಟು ಮಾತಾಡ್ಲು. ಇದ್ರ ಬಗ್ಗೆ ಕಡಾಖಂಡಿತವಾಗಿ ಖಂಡಿಸಿ ಮಾತಾಡ್ಲೇಬೇಕು ಸುದೀಪ್ ಸರ್. ಈ ವೀಕು ಮಾತಾಡಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಇವಾಗೆ ಕೆಲವೊಂದು ಆರ್ಟಿಕಲ್ಸ್ ಬಂದ್ಬಿಡ್ತಿದೆ, ಅಶ್ವಿನಿ ಗೌಡವ್ರ ಬಗ್ಗೆ ತುಂಬಾ ಪಾರ್ಶಿಯಾಲಿಟಿ ತೋರಿಸ್ತಿದ್ದಾರೆ ಸುದೀಪ್ ಅವರು, ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಚಿಕ್ಕ ಕಲಾವಿದರನ್ನ ಬಡವ್ರನ್ನ ದೊಡ್ಡ ದೊಡ್ಡದಾಗಿ ಮಾತಾಡ್ತಿದ್ದಾರೆ, ಅವ್ರನ್ನ ಮಾತಾಡ್ತಿಲ್ಲ, ರೀಸನ್ ಏನು ಏನು ಅಂತ ಈಗ ಕೇಳಿತಿದ್ದಾರೆ. ಆಕ್ಚುಲಿ ಈ ವೀಕ್ ಆದ್ರೂ ಎಷ್ಟು ಎಷ್ಟು ಮಾತಾಡಿದ್ದಾರೆ. ಸ್ಪೆಷಲ್ ಆಗಿ ವಿಡಿಯೋ ಹಾಕಿ ಇದನ್ನ ನಿನ್ನೆ ಆಗಿರೋ ಒಂದು ಎಪಿಸೋಡ್ನ ಅವರು ಮಾತಾಡಿರೋ ಒಂದು ರೀತಿನ ಒಂದು ಸ್ಪೆಷಲ್ ವಿಡಿಯೋ ಹಾಕಿ ಅವ್ರು ಕಿಚ್ಚಾಡಿದ್ದು ಎಷ್ಟು ಸಲ ಹೋಗೋಲೆ ನೀನ್ ಅವನಲ್ಲೇ ವೇಸ್ಟ್ ಫೆಲೋ ಏನೋ ಅವ್ರು ಸುಮ್ನೆ ಪಾಪ ಕುತ್ಕೊಂಡಿದ್ರೆ ಒಳಗಡೆ ಮನೇಲಿ ಹೋಗ್ಬಿಟ್ಟು ರಘು ಅವರು ಬಾಗಲ್ ತಟ್ಕೊಂಡು ಕೆದಕೊಂಡು ಟ್ರಿಗರ್ ಮಾಡ್ಕೊಂಡು ಯಾವನು ಸುಮ್ನೆ ಇರಲ್ಲ. ಆಕ್ಚುಲಿ ಅಷ್ಟು ಪೇಷನ್ಸ್ ಇಂದ ಇದ್ರಲ್ಲ ರಘು ಸರ್ಗೆ, ನಿಜವಾಗ್ಲೂ ಅವ್ರಿಗೊಂದು ದೊಡ್ಡ ನಮಸ್ಕಾರ. ಅವ್ರಿಗೆ ಅಷ್ಟು ಅಗ್ರೆಷನ್ ಮೂಡಿದ್ರು ಕೂಡ ಎಲ್ಲ ಒಂದು ಬೆಲೆ ಕೊಟ್ಟು, ಒಂದು ರಿಯಾಲಿಟಿ ಶೋ ಬೆಲೆ ಕೊಟ್ಟು ಎಲ್ರ ಮುಂದೆನೂ ಇದ್ರಲ್ಲ ಆರಾಮಾಗಿ ಅದಕ್ಕೊಂದು ಬೆಲೆ ಕೊಡ್ಲೇಬೇಕು. ಅವ್ರ ವ್ಯಕ್ತಿತ್ವ ಅದಲ್ವೇ ಅಲ್ಲ ಫಸ್ಟ್ ಆಫ್ ಆಲ್. ಆದ್ರೂ ಅಷ್ಟು ಸೈಲೆಂಟ್ ಆಗಿ ಅವ್ರು ಏನೇ ಅಂದ್ರೂ ಅವ್ರು ಒಂದ್ಸಲ ನೀನು ಹೋಗು ಅಂದಿದ್ದಕ್ಕೆ ಇಷ್ಟೆಲ್ಲ ಮಾತಾಡಿದ್ರು. ಹೋಗ್ಬಿಟ್ಟು ಅಲ್ಲಿ ನಾನು ಹೋಗ್ಬಿಡ್ತೀನಿ, ನನ್ನ ಮಾನ ಮರ್ಯಾದಕ್ಕೆ ಧಕ್ಕೆ ತರ್ತಿದೆ ಯಶೋ, ಒಂದ್ಸಲ ಕಾವ್ಯ, ಒಂದ್ಸಲ ಗಿಲ್ಲಿ, ಒಂದ್ಸಲ ಇವರು ಅಂತ ಹೋಗ್ಬಿಟ್ಟು ಬಾಗಿಲು ತಟ್ಟಿರ್ತಾರಲ್ಲ, ತೆಗೆದು ಬಿಡ್ಬೇಕಾಗಿತ್ತು. ನಾನು ಆಕ್ಚುಲಿ ಆ ವಿಡಿಯೋ ನೋಡ್ತಾ ನೋಡ್ತಾ, ಆ ಎಪಿಸೋಡ್ ನೋಡ್ತಾ ನೋಡ್ತಾ ಅವ್ರು ಬಾಗಿಲು ತಟ್ಟಿದ ತಕ್ಷಣ ಇನ್ನೇನು ಹೋಗ್ತಾರೇನೋ ಅಂತ ಬಾಯ್ ಮೇಡಮ್ ಬಾಯ್ ಬಾಯ್ ಅಂತಿದ್ದೆ. ಸೊ ಇದೇ ತರ ನೀವು ಎಷ್ಟು ಜನ ಅಂದಿರ್ತೀರ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನ್ಗೆ ಅನಿಸ್ತಿದೆ, ಪ್ಯೂರ್ಲಿ ಅನಿಸ್ತಿದೆ, ತುಂಬಾ ಅಂದ್ರೆ ತುಂಬಾ ಫೇವರ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರಿಗೆ. ಈ ಟಾಸ್ಕ್ ಅಲ್ಲಿ ಅವರು ಫಸ್ಟ್ ಆಫ್ ಆಲ್ ಕ್ವಾಲಿಫೈ ಮಾಡೋದಕ್ಕೆ ಯಾವುದೇ ರೀತಿ ಡಿಸರ್ವ್ ಇಲ್ಲ, ಅರ್ಹತೆ ಇಲ್ವೇ ಇಲ್ಲ. ಅದಂಗೆ ಅವ್ರಿಗೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಒಂದು ಚೂಸ್ ಕೊಟ್ಬಿಟ್ರು. ಸರಿ ಕೊಟ್ರಾ, ಇವಾಗ ಟೀಮ್ ಕ್ಯಾಪ್ಟನ್ ಆಗಿ ಅಶ್ವಿನಿ ಅವ್ರು ಕೊಟ್ರಾ, ಒಂದು ಸ್ಥಾನ ಕೊಟ್ರಾ, ಗಿಲ್ಲಿ ಅವ್ರು ಕೂಡ ಒಂದು ತಂಡದ ಕ್ಯಾಪ್ಟನ್ ಅಲ್ವಾ, ಅವ್ರಿಗೂ ಈಕ್ವಲ್ ಆಗಿ ಒಂದು ಸ್ಥಾನ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಗಿಲ್ಲಿ ಒಂದು ಆಟದಲ್ಲಿ ಗೆದ್ದಿದ್ದಾರೆ ಖುದ್ದಾಗಿ. ನಿನ್ನೆ ಆಟ ಹೆಂಗಿತ್ತು, ಆಟ ಅವ್ರು ಫುಲ್ ಕಂಪ್ಲೀಟ್ ಮಾಡಾಕಿದ್ರು, ಆ ಬಾಲ್ ಎತ್ಕೊಂಡೋಗಿ ಅದು ಕೆಳಗಡೆ ಹಾಕೋದು. ಸೊ ಅದನ್ನ ಇವ್ರು ಆಕ್ಚುಲಿ ಅದನ್ನ ಆ ಪಜಲ್ ಕೂಡ ಕಂಪ್ಲೀಟ್ ಮಾಡಕ್ಕಾಗಿಲ್ಲ, ಆ ಪಜಲ್ ಕಂಪ್ಲೀಟ್ ಮಾಡೇ ಇಲ್ಲ, ಅಷ್ಟರೊಳಗಡೆ ಗೇಮೇ ಫಿನಿಶ್ ಮಾಡ್ದ. ಹೆಂಗಿತ್ತು ಆಟ? ಮತ್ತೆ ನಿನ್ನೆ ತಗೊಂಡಿದ್ದಂತಹ ಒಂದು ನಿರ್ಧಾರ ಹೆಂಗಿತ್ತು? ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆ ರಘುವನ್ ತಗೊಂತಾರೆ, ರಕ್ಷಿತನ, ಕಾವ್ಯನ ಅಂತ ಏನೇನೋ ಮಾತಾಡ್ಕೊಂತಿದ್ರು ಎಲ್ರೂ. ಬಟ್ ಏನಾದ್ರು ಏನ್ ಮಾಡಿದ್ರು ಹೋಗ್ಬಿಟ್ಟು ತುಂಬಾ ನಿಯತ್ತಿಂದ ಹೋದ್ಸಲ ಒಂದು ತಪ್ಪಾಗಿದ್ದನ್ನ ಅರಿವು ಮಾಡ್ಕೊಂಡು ಅವರಿಂದ ನೆನ್ನೆ ನೆನ್ನೆ ಮೊನ್ನೆ ಆಗಿರುವಂತ ಎರಡು ಟಾಸ್ಕ್ ಸೋತಿದ್ರು ಕೂಡ ಅದರಲ್ಲಿ ಪರ್ಫಾರ್ಮೆನ್ಸ್ ಮಾಡಿರುವಂತಹ ರಾಶಿಕ್ ಅವ್ರನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡ್ತಾರೆ. ಎಷ್ಟು ನಿಯತ್ತಿಂದ ಆಟ ಆಡ್ದ, ಅದಕ್ಕದು ಬಿಗ್ ಬಾಸ್ ಅವರು ಅದನ್ನ ಮೆನ್ಷನ್ ಮಾಡಿ ಇವ್ರಿಗೂ ಕೊಡ್ಬೇಕಾಗಿತ್ತು ಈಕ್ವಲ್ ಆಗಿ ಅವ್ರ ಜೊತೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ. ಅನಿಸ್ತಿದೆ ನೋಡೋರ್ಗೆ ವಿಟ್ನೆಸ್ ಕಾಣಿಸ್ತಿದೆ ಇಲ್ಲಿ ಬಿಗ್ ಬಾಸ್ ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ಎಷ್ಟೇ ನೀವು ಆ ಎಮ್ಗೆ ಫೇವರ್ ಮಾಡೋದು ಅಂದ್ರೆ ಅವರು ಇಂಟೆನ್ಷನ್ ಏನು ಅಂತ ಹೇಳಿದ್ರೆ ಅಶ್ವಿನಿ ಗೌಡರು ಕ್ಯಾಪ್ಟನ್ ಆಗ್ಬಿಟ್ರೆ ಸೊ ಇನ್ನೇನ್ ಮನೆಯಿಂದ ಇರುತ್ತೋ, ಸೊ ಅದರಿಂದ ಇನ್ನೂ ಸ್ವಲ್ಪ ಟಿ ಆರ್ ಪಿ ಜಾಸ್ತಿ ಆಗ್ಬಹುದೇನೋ. ಯಾಕಂತ ಹೇಳಿದ್ರೆ ಅವರು ಕ್ಯಾಪ್ಟನ್ ಆಗಿದ್ದಾಗ ಖಂಡಿತ ಗಿಲ್ಲಿ ಕೆಲಸ ಮಾಡೋದೇ ಇಲ್ಲ. ಇವಾಗ ಏನು ಆ ರಘು ಅವ್ರು ಮಾಡ್ತಿದ್ರೆ ಅವರು ಆಪೋಸಿಟ್ ಆಗಿ ಕೆಲಸ ಮಾಡ್ತಾರೆ, ಇನ್ನ ಗಲಾಟೆಗಳು ಇನ್ನ ಅದು ಇದು ಆಗುತ್ತೆ ಅಂತ ಅವರು ಒಂದು ಐಡಿಯಾಲಜಿ ಏನೋ. ಬಟ್ ನಿಮ್ಮದು ಟಿ ಆರ್ ಪಿ ನೀವು ಜಾಸ್ತಿ ಮಾಡ್ಕೊಂಡು ನೋಡ್ತಿದ್ರ, ಬಟ್ ವ್ಯಕ್ತಿತ್ವದಲ್ಲಿ ನೀವೆಲ್ಲ ಸೋಲ್ತಿದ್ರ. ಆ ಕಡೆ ಮನೇಲಿರೋ ಕಂಟೆಸ್ಟೆಂಟ್ಗಳು ಕೆಲವು ಸೋಲ್ತಿದ್ದಾರೆ ವ್ಯಕ್ತಿತ್ವ ತೋರಿಸ್ಕೊಳ್ಳೋದ್ರಲ್ಲಿ. ಖುದ್ದಾಗಿ ಬಿಗ್ ಬಾಸ್ ಅನ್ನೋ ಒಂದು ಶೋ ಯಾರು ಮುಂದೆ ತಗೊಂಡಿದ್ದಾರೆ, ಬಿಗ್ ಬಾಸ್ ಕೂಡ ಈ ವ್ಯಕ್ತಿತ್ವದಲ್ಲಿ ಸೋಲ್ತಿದ್ದಾರೆ ಅನ್ನೋದು ನನ್ನ ಪರಸ್ಪರ ಒಂದು ಅನಿಸಿಕೆ. ದಯವಿಟ್ಟು ನಿಮ್ಗೆ ಏನ್ ಅನಿಸಿದೆ ಇದ್ರ ಬಗ್ಗೆ, ಬಿಗ್ ಬಾಸ್ ಮಾಡ್ತಿರೋದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. promo decode ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅಟ್ಲೀಸ್ಟ್ ಒಂದು ಇಪ್ಪತ್ತು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೇನೆ ಈ ವಿಡಿಯೋಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.